G S five TV Kannada News ಪ್ರಧಾನ ಸಂಪಾದಕರು ಗಂಗಾಧರ್ ಶಿರ್ಗಾವಿ.
ಹಾಯ್, ನಾವೆಲ್ಲಿದ್ದೀವಿ ಗೊತ್ತಾ ಇವಾಗ? ಇದು ನೀಲಗಿರಿಸ್ ಹತ್ರ ಇರುವಂಥ ವೈಲ್ಡ್ ಪ್ಲಾನೆಟ್ ರೆಸಾರ್ಟ್ ಅಂತ. ತುಂಬ ಬ್ಯೂಟಿಫುಲ್ ಪ್ಲೇಸು. ನಾವು ತ್ರೀ ಡೇಸ್ ಆಯ್ತು ಇಲ್ಲಿ ಬಂದು. ಆ ಫುಡ್ಡು ಎಕ್ಸ್ಟ್ರಾಂಡ್ರಿ ಇದೆ. ಆಮೇಲೆ ನೀವು ನೋಡ್ತಿದ್ದೀರ ಲೊಕೇಶನ್ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಆಮೇಲೆ ಇಲ್ಲಿ ಹಲವಾರು ಗೇಮ್ಸ್ಗಳಿದೆ. ಏನ್ ಹೇಳಿ, ಇಲ್ಲಿ ಟೈಮ್ ಪಾಸ್ ಹೆಂಗಾಗತ್ತೆ ಅಂತಲೇ ಗೊತ್ತಾಗಲ್ಲ.
ನಾನು ಮತ್ತು ಉಪೇಂದ್ರ ಅವರು, ನಮ್ಮ family, we have come to celebrate our wedding anniversary here in Wild Planet Resort. I heard that uh, among the ten percent of the best hotels in the world, this has qualified as one of the best hotels. So congratulations to them.
ಹಾ, ನಾವಂತೂ ತುಂಬ ಎಂಜಾಯ್ ಮಾಡಿದ್ವಿ. ಏನು ಹೇಳ್ತೀಯ ಪ್ರಿಯಾ?
Yeah.
Please miss ಮಾಡದೆ ಒಂದ್ಸತಿ ವಿಸಿಟ್ ಮಾಡಿ ಈ ರೆಸಾರ್ಟ್ಗೆ. ಜ್ಞಾಪಕ ಇಟ್ಕೊಳ್ಳಿ, ವೈಲ್ಡ್ ಪ್ಲಾನೆಟ್ ರೆಸಾರ್ಟ್, ನೀಲಗಿರೀಸ್ ಹತ್ರ.